ಮೈಸೂರು ವಿಮರ್ಶೆ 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 ವಿ

ಕೊಡಗ ತಾಲೂಕಿನ ಅಧ್ಯಕ್ಷರಾಗಿ ಧರ್ಮಸ್ಥಳ ಕ್ಷೇತ್ರದ ಅಭಿಮಾನಿಯಾಗಿ ಅಭಿಮಾನಿಗಳಾಗಿ ನಾನು ಈಗಾಗ್ಲೇ ಸದರಿ ವಿಷಯ ಕುರಿತಾಗಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹಾಗೂ ಜನಪ್ರಿಯ ಶಾಸಕರು ಹಾಗೂ ದಿಟ್ಟ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ ನಿನ್ನೆ ಸದನಕ್ಕೇ ಉತ್ತರ ಕೊಟ್ಟಿದ್ದಾರೆ ಯಾವುದೇ ಕಾರಣಕ್ಕೂ ತನಿಖೆಯಲ್ಲಿ ಎಸ್ ಐ ಟಿ ತನಿಖೆ ತಂಡ ಏನು ಮಾಡ್ತಾ ಇದೆ ಯಾರ ಪ್ರಭಾವಕ್ಕೂ ಒಳಗಾಗದೆ ಯಾರ ಮೇಲೇ ಕೂಡ ಆಪಾದನೆಗಳಿದ್ದಾವೆ ಅವು ಎಲ್ಲನೂ ಕೂಡ ಕಾನೂನು ರೀತಿಯಾಗಿ ಪರಿಶೀಲನೆ ಮಾಡಿ ಸರ್ಕಾರ ಅಗತ್ಯ ಕೈಗೊಳ್ಳುತ್ತೆ ಅಗತ್ಯ ಕ್ರಮ ಕೈಗೊಳ್ಳುತ್ತೆ ಅಂತೇಳಿ ಇದು ಮಾಡಿದ್ದಾರೆ ಅದೇನು ತಪ್ಪು ದೂರದಾರ ಆಗಿರ್ಬೋದು ಅಥವಾ ತಪ್ಪು ಆರೋಪಗಳನ್ನು ಮಾಡ್ತಿರೋರು ಕೂಡ ಆಗಿರ್ಬೋದು ಯಾರನ್ನೂ ಕೂಡ ಬಿಡಲ್ಲ ಅಂತ ಸರ್ಕಾರ ಹೇಳಿದೆ ಈ ನಿಟ್ಟಿನಲ್ಲಿ ತಮಗೂ ಕೂಡ ಮಾನ್ಯರ ಮಾಹಿತಿಯನ್ನು ಸಲ್ಲಿಸುತ್ತಾ ಈ ಒಂದು ಮನವಿಯನ್ನು ಇದನ್ನು ಸರ್ಕಾರಕ್ಕೆ ಸಲ್ಲಿಸೋದಕ್ಕೆ ಅಗತ್ಯ ಕ್ರಮ ಕೈಗೊಳ್ಳುತ್ತೆ ಧನ್ಯವಾದಗಳು ಧರ್ಮಸ್ಥಳದ ಮಂಜುನಾಥನ ನೆನೆಸಿಕೊಳ್ಳುತ್ತಾ ವೀರೇಂದ್ರ ಹೆಗಡೆಯವರು ಮತ್ತು ಹೇಮಾವತಿ ಹೆಗಡೆಯವರನ್ನು ಸ್ಮರಿಸಿಕೊಳ್ಳುತ್ತಾ ಈ ದಿವಸ ಧರ್ಮ ಸಂರಕ್ಷಣೆಗಾಗಿ ನಾವು ಧರ್ಮಸ್ಥಳವನ್ನು ಉಳಿಸಬೇಕು ಇವತ್ತು ಧರ್ಮಸ್ಥಳಕ್ಕೆ ಬಂದಿರುವ ಕೆಟ್ಟ ಹೆಸರನ್ನು ಇಡೀ ಕರ್ನಾಟಕ ರಾಜ್ಯ ಅಲ್ಲ ಭಾರತ ದೇಶನೇ ಇದ್ರೂ ನೋಡ್ತಾ ಇದೆ ಅದಕ್ಕೋಸ್ಕರ ನಾವು ಇವತ್ತು ಕೊರಟಗೆರೆಯಲ್ಲಿ ಧರ್ಮ ಉಳಿಸಿ ಧರ್ಮಸ್ಥಳ ಉಳಿಸಿ ಎಂಬ ಹೋರಾಟದಿಂದ ಮೌನ ಮೆರವಣಿಗೆಯನ್ನು ಇವತ್ತು ನಾವು ತಹಸೀಲ್ದಾರ್ ಅವರಿಗೆ ಮನವಿ ಕೊಡುವ ಮೂಲಕ ನಮ್ಮ ಕೊರಟಗೆರೆ ಎಲ್ಲ ಧರ್ಮಸ್ಥಳದ ಭಕ್ತರು ಮತ್ತು ಎಲ್ಲ ಜಾತಿ ಜನಾಂಗದ ಜನರು ಸೇರಿ ಇವತ್ತು ಹೋರಾಟ ಮಾಡ್ತಿದ್ದೀವಿ ಅದರಿಂದ ನಮಗೆಲ್ಲ ಮಂಜುನಾಥ ಒಳ್ಳೆಯದು ಮಾಡಲಿ ಅಂತ ನಾವು ಕೇಳ್ಕೊಳ್ತಾ ಇವತ್ತು ನಾವು ಧರ್ಮಸ್ಥಳದ ಒಂದು ಮನವಿ ಪತ್ರವನ್ನು ತಹಸೀಲ್ದಾರ್ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟು ಧರ್ಮಸ್ಥಳನ ಉಳಿಸಿ ಧರ್ಮವನ್ನು ಉಳಿಸಿ ಎನ್ನುವ ಘೋಷಣೆಯೊಂದಿಗೆ ನಾವು ಈಗ ಪಾದಯಾತ್ರೆ ಮಾಡ್ತಾ ಇದ್ದೇವೆ ಒಟ್ಟಾಗಿ ಸೇರಿ ಹಿಂದೂ ಧರ್ಮದ ಬಗ್ಗೆ ಹೋರಾಟ ಹಮ್ಮಿಕೊಂಡಿದ್ದೀವಿ ಈಗಾಗಲೇ ಧರ್ಮಸ್ಥಳದಿಂದ ಹಿಂದೂ ಧರ್ಮನ ಉಳಿಸೋದಕ್ಕೋಸ್ಕರ ಅವ್ರು ಮಾಡ್ತಕ್ಕಂಥ ಪ್ರಯತ್ನಗಳನ್ನ ಕಲ್ಲಾಕೋದಕ್ಕೋಸ್ಕರ ಷಡ್ಯಂತ್ರ ನಡೀತಾ ಇದೆ ಹಾಗಾಗಿ ಯಾ ಆ ಕಿಡಿಗೇಡಿಗಳ ವಿರುದ್ಧ ನಾವೆಲ್ಲ ಹೊಟ್ಟಾಗಿ ಇವತ್ತು ಹೋರಾಟ ಇದ್ದೀವಿ ಇದು ಇಷ್ಟಕ್ಕೆ ನಿಲ್ಲೋದಿಲ್ಲ ಮುಂದಿನ ದಿನಗಳಲ್ಲಿ ನಮ್ಮ ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ಯಾರೇ ಮಾತಾಡಿದ್ರು ಕೂಡ ಹಿಂದೂಗಳೆಲ್ಲ ಹೊಟ್ಟಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ಒಂದು ಮಾರ್ಗಸೂಚಿ ಅಷ್ಟೇ ಇದು ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಎಚ್ಚೆತ್ಕೊಳ್ಬೇಕಾಗಿದೆ ಇವತ್ತು ನಾವು ಹನ್ನೊಂದು ಗಂಟೆಗೆ ಕರೆದಿರೋ ಒಂದು ಜ ಜಾಗೃತಿ ಅಭಿಯಾನಕ್ಕೆ ಇನ್ನೂ ಬರೋದ್ರಲ್ಲೇ ಇದ್ದಾರೆ ನಮ್ಮ ಜನ ಅದೇ ಒಂದು ಬೇರೆ ಕಮ್ಯು ಕಮ್ಯುನಿಟಿಯವರು ಬರೀ ಒಂದು ಪೋಸ್ಟ್ ಹಾಕಿದ್ರೇ ಇಡೀ ಅಲ್ಲೋಲ ಕಲ್ಲೋಲ ಮಾಡ್ತಾರೆ ಇವತ್ತು ನಮ್ಮ ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿಯಾಗಿ ಪ್ರತಿಯೊಬ್ಬರು ಪೋಸ್ಟ್ ಹಾಕ್ತಾ ಇದ್ದಾರೆ ಪ್ರತಿಯೊಬ್ಬರು ಇದು ಮಾಡ್ತಾ ಇದ್ದಾರೆ ಆದರೂ ಕೂಡ ನಮ್ಮವ್ರು ಇನ್ನೂ ಎಚ್ಚೆತ್ತು ಅಂದರೆ ಇದು ಎಲ್ಲೋ ಭಾಳ ಒಂದು ಕೆಟ್ಟು ಸೂಚನೆ ಅಂತ ನಾನು ಹೇಳ್ತೀನಿ ಇವತ್ತಿನ ದಿನ ನಾವುಗಳೆಲ್ಲ ಹೋಗಿ ಇದ್ರ ವಿರುದ್ಧ ಹೋರಾಟ ಮಾಡಿ ತಹಸೀಲ್ದಾರ್ಗೆ ಒಂದು ಮನವಿ ಕೊಟ್ಟು ಇದು ಸರ್ಕಾರ ಭಾಳ ಕಠಿಣವಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾವೆಲ್ಲ ಪ್ರಾರ್ಥಿಸ್ತೀವಿ ಏನು ಇಂದು ನಮ್ಮ ಕೊರಡಗೇರಿಯಲ್ಲಿ ಈ ಧರ್ಮಸ್ಥಳದ ನಾಯಿಗೋಸ್ಕರ ಏನು ಇವತ್ತೊಂದು ಜನ ಹೊರಟಿದ್ದಾರೆ ಇದು ಸಾಮಾನ್ಯ ಜನ ಅಲ್ಲ ಧರ್ಮ ಸೈನ್ಯ ಧರ್ಮಕ್ಕೋಸ್ಕರ ಇಡೀ ಸೈನ್ಯನೇ ಬಂದಿದೆ ಇವತ್ತು ಕೊರಡಗೇರಿಯಲ್ಲಿ ಕೊರಡಗೇರಾದ್ಯಂತ ಏನು ಸತ್ಯಮೋರ ಧರ್ಮವರ ಅಂತ ಒಂದು ಇದೆ ಗಾದೆ ಸತ್ಯವನ್ನೇ ಹೇಳಿ ಧರ್ಮವನ್ನು ಕಾಪಾಡಿ ಅನ್ನೋ ಒಂದು ಮುಖಾಂತರ ಇವತ್ತು ತಹಸೀಲ್ದಾರ್ ಅವರಿಗೆ ಮನವಿ ಕೊಡೋ ಮುಖಾಂತರ ಧರ್ಮಸ್ಥಳಕ್ಕೆ ಒಂದು ಜಯ ಉಂಟಾಗಲಿ ಅನ್ನೋ ಒಂದು ವಿಚಾರದಲ್ಲಿ ಆಲ್ರೆಡಿ ತಲುಪಿದೆ ಸರ್ಕಾರದ ಆಲ್ರೆಡಿ ನಡೀತಾ ಇದೆ ವಿಚಾರಗಳು ಏನವರು ಷಡ್ಯಾಂತರ ಮಾಡಿದಾರೋ ಷಡ್ಯಂತರ ಮಾಡಿರೋರು ಆಲ್ರೆಡಿ ಒಂದು ಏನು ಇವ್ರ ಮೇಲೆ ದೂರು ಕೊಟ್ಟಿದ್ರೋ ಅದು ಆಲ್ರೆಡಿ ನೆಗೆಟಿವ್ ಆಗಿದೆ ಇನ್ನು ಏನು ಇಷ್ಟು ಆದ್ರೂ ಯಾವುದೇ ಪ್ರತಿಕ್ರಿಯಿಲ್ಲ ಇನ್ನು ಹೆಚ್ಚು ಇದನ್ನು ತನಿಖೆ ಮಾಡಿ ನಮ್ಮ ಧರ್ಮದ ವಿಚಾರವಾಗಿ ಬಂದರೆ ನಾವೆಲ್ಲ ಒಂದಾಗ್ತೀವಿ ಅನ್ನೋದಕ್ಕೆ ಇದೊಂದು ಬಹುದೊಡ್ಡ ಉದಾಹರಣೆ ಆಗಿದೆ ಇವತ್ತು ಇಲ್ಲಿ ಎಲ್ಲರೂ ದೊಡ್ಡ ಮಟ್ಟದಲ್ಲಿ ಬಂದಿದ್ದಾರೆ ಅಕ ಅಸಂಖ್ಯಾತ ಜನರು ಬಂದಿದ್ದಾರೆ ಅಂತೇಳಿ ಒಂದು ವಿಚಾರನ ತಹಸೀಲ್ದಾರ್ ಅವರಿಗೆ ಮನವಿ ಮುಖಾಂತರ ತಲುಪಿಸ್ತಾ ಇದ್ದೇವೆ ಮಂಜುನಾಥ ಸ್ವಾಮಿಯನ್ನ ಸ್ವಾಮಿಯವರನ್ನು ನೆನಿಸುತ್ತಾ ಇವತ್ತು ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಯೂಟ್ಯೂಬಲ್ಲಿ ತುಂಬ ಅಪಪ್ರಚಾರಗಳು ನಡೀತಾ ಇದೆ ಆ ಕ್ಷೇತ್ರಕ್ಕೆ ಮತ್ತು ಹಿಂದೂ ಧರ್ಮಕ್ಕೆ ಒಂದು ಮಸಿ ಬಳಿಯುವ ಶಟ್ಟಿಯಂತರ ಪರ ರಾಜ್ಯ ಕೇರಳದ ಕೆಲವು ಅಯೋಗ್ಯರಿಂದ ಕುತಂತ್ರ ನಡೀತಾ ಇದೆ ಈಗೇನು ಸಮೀರ್ ಇರ್ಬೋದು ಹಿಂದೂ ಧರ್ಮದ ಗಿರೀಶ್ ಪಟ್ಟಣ್ಣನವರು ಇರ್ಬೋದು ಆಮೇಲೆ ಇನ್ನೊಬ್ಬರು ತಿಮ್ಮರೋಡಿ ತಿಮ್ಮರೋಡಿ ಇವರು ಸುಮಾರು ನಾಲ್ಕೈದು ಜನ ಸೇರ್ಕೊಂಡು ನಮ್ಮ ಕ್ಷೇತ್ರದ ಮೇಲೆ ಮತ್ತು ಹಿಂದೂ ಧರ್ಮದ ಮೇಲೆ ನಿರಂತರವಾಗಿ ಅಪಪ್ರಚಾರ ಮಾಡಿ ಕ್ಷೇತ್ರಕ್ಕೆ ಮಸೀದಿ ಬೆಳೆದು ನಮ್ಮ ಹಿಂದೂಗಳಲ್ಲಿ ಗೊಂದಲವನ್ನು ಮಾಡಿ ನಮ್ಮಲ್ಲೇ ಒಂದು ಬೇರ್ಪಡಿಸುವ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ ದಯವಿಟ್ಟು ಅದ್ರ ವಿರುದ್ಧ ನಾವು ಇನ್ನು ಜನ ಸಾಲದು ಇನ್ನೂ ತುಂಬ ಜನ ಜಾಗೃತರಾಗಬೇಕು ಆ ವಿರುದ್ಧ ಓಡಾಡಬೇಕು ಸರ್ಕಾರ ಅಂಥ ಯೂಟ್ಯೂಬರ್ಸ್ನ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಅವರನ್ನು ಬಂಧಿಸಿ ಕಾನೂನಿನ ಶಿಕ್ಷೆ ಒಳಪಡಿಸಬೇಕು ಆಗ ಮಾತ್ರ ಮುಂದಿನ ದಿನಗಳಲ್ಲಿ ಹಿಂದೂ ಧರ್ಮದ ಮೇಲೆ ಯಾರೇ ಅಪಪ್ರಚಾರ ಮಾಡಲಿ ಯಾರೇ ದಾಳಿ ಮಾಡಲಿ ಅದನ್ನು ನಾವು ಹಿಂದೂಗಳು ಯಾವತ್ತೂ ಸಹಿಸುವುದಿಲ್ಲ ಇದು ಒಂದು ನೆಪ ಮಾತ್ರ ನಾವು ಹೋರಾಟ ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನು ಉಗ್ರವಾಗಿ ತಗಡ್ತೀವಿ ದೇಶಾದ್ಯಂತ ರಾಜ್ಯಾದ್ಯಂತ ಈ ಒಂದು ಹೋರಾಟ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ನಾವು ಸಹ ನಮ್ಮ ತಾಲೂಕಿಂದ ಇದು ಧರ್ಮಸ್ಥಳ ಚಲ ಕಾರ್ಯಕ್ರಮವನ್ನು ಸೊ ಸಾವಿರಾರು ಭಕ್ತರೊಂದಿಗೆ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ ಆದ್ದರಿಂದ ಇದ್ರ ಮುಖಾಂತರ ನಾನು ಎಲ್ಲ ಹಿಂದೂ ಬಾಂಧವರ್ಗೆ ಹೇಳ್ತೀನಿ ಈ ರೀತಿ ಅಪಪ್ರಚಾರಗಳು ಈ ರೀತಿ ನಮ್ಮ ಧರ್ಮದ ಮೇಲೆ ನಿರಂತರ ಒಡೆತಗಳು ಬಿದ್ದಾಗ ಎಲ್ಲರೂ ಒಗ್ಗಟ್ಟಾಗಿ ನಮ್ಮಲ್ಲಿ ಮೇಲು ಕೀಳು ಬಡವ ಶ್ರೀಮಂತ ಆ ಜಾತಿ ಈ ಜಾತಿ ಬಿಟ್ಟು ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ನಿಂತಾಗ ಮಾತ್ರ ನಾವು ಧರ್ಮವನ್ನು ರಕ್ಷಿಸ್ತಕ್ಕು ಏಕೆಂದರೆ ಭಾರತ ಮಾತ್ರ ಪ್ರಪಂಚದಲ್ಲಿ ಏಕೈಕ ಹಿಂದೂ ರಾಷ್ಟ್ರ ಆ ರಾಷ್ಟ್ರವನ್ನು ನಾವು ಮುಂದಿನ ದಿನಗಳಲ್ಲಿ ಇದೇ ರೀತಿ ಅಪಪ್ರಚಾರ ಆಗ್ತಾ ಇದ್ರೆ ಅದು ರಾಷ್ಟ್ರವನ್ನೇ ನಾವು ಕಳ್ಕಂತೀವಿ ದಯವಿಟ್ಟು ಹಂಗಾಗೋದು ಬೇಡ ಎಲ್ಲ ಹಿಂದೂ ಧರ್ಮೀಯರು ಸಹ ಈ ಒಂದು ವಿಚಾರದಲ್ಲಿ ಒಗ್ಗಟ್ಟಾಗಿ ನಮ್ಮ ಧರ್ಮವನ್ನು ರಕ್ಷಿಸಬೇಕು ಅಂತ ಈ ಮೂಲಕ ತಮ್ಮ ಇವತ್ತು ನಾವೇನು ಧರ್ಮ ಸಂರಕ್ಷಣಾ ಯಾತ್ರೆಯನ್ನು ಮತ್ತೆ ನಾವು ತಹಸೀಲ್ದಾರ್ಗೆ ಒಂದು ಮನವಿ ಕೊಡಬೇಕು ಅಂತೇಳಿ ಹೊರಟಿದ್ದೀವಿ ನಾವೆಲ್ಲರೂ ಇವತ್ತು ನೋಡ್ಬೇಕು ನೀವೇ ಎಲ್ಲ ನೋಡ್ತಾ ಇರ್ತೀರಿ ನೀವು ಮಾಧ್ಯಮ ಮಿತ್ರರು ಇವತ್ತು ಏನಾಗಿದೆ ಅಂತಂದರೆ ನಾವು ಸೌಜನ್ಯಂಗೆ ನ್ಯಾಯ ಕೊಡಿಸ್ತೀವಿ ನ್ಯಾಯ ಕೊಡಿಸ್ತೀವಿ ಅಂತ ಹದಿಮೂರು ವರ್ಷದಿಂದ ತಿಮ್ಮರೋಡಿ ಇರ್ಬೋದು ಗಿರೀಶ್ ಮಟ್ಟಣ್ಣ ಇರ್ಬೋದು ಸಮೀರು ಅವನು ಸಮೀರು ಹೇಳ್ತಾ ಅಂತ ಹೇಳುವಂತ ಆ ಏ ಒಂದು ಇಡಿಯೋ ವಿಡಿಯೋ ಇಟ್ಕೊಂಡು ನಮ್ಮ ಹಿಂದೂ ಧಾರ್ಮಿಕ ಕ್ಷೇತ್ರಕ್ಕೆ ಧಕ್ಕೆ ತರುವಂಥ ಕೆಲಸನ ಇವತ್ತೇನು ಮಾಡ್ತಾ ಇದ್ದಾರೆ ಅದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡಲೇಬೇಕು ಅವರು ನ್ಯಾಯ ಕೊಡ್ಸೋರು ಹಾಕಿದ್ರೆ ಇವತ್ತು ನಮ್ಮ ಫೋನಲ್ಲಿ ಇದೆ ಇದೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಬರ್ತಾ ಇದ್ದಾರೆ ಅದನ್ನು ಯಾರಿಗಾದ್ರೂ ಅವರು ಇವತ್ತು ನಮ್ಮ ನ್ಯಾಯಾಂಗಕ್ಕೆ ಕೊಡ್ಬೋದಾಯಿತು ಕೊಡ್ತಾ ಇಲ್ಲ ಅವ್ರ ಉದ್ದೇಶ ಏನು ಅಂತಂದ್ರೆ ನಮ್ಮ ಧರ್ಮಸ್ಥಳದ ವಿರುದ್ಧ ಧಾರ್ಮಿಕ ಕ್ಷೇತ್ರವನ್ನು ನಮ್ಮ ಬೇರೆ ಸರ್ಕಾರಕ್ಕೆ ವಶಪಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಹೋರಾಟ ಮಾಡ್ತಾ ಇದ್ದಾರೆ ಬಿಟ್ರೆ ಬೇರೆ ಇನ್ಯಾವುದು ಗೊತ್ತಾಗ್ತಾ ಇದೆ ಇವ್ರ ಕುತಂತ್ರ ಏನು ಅಂತೇಳಿ ಸೌಜನ್ಯ ನ್ಯಾಯ ಕೊಡ್ಸೋದಾಗಿದ್ರೆ ಇಷ್ಟು ದಿವಸ ಬೇಕಾಗಿರ್ಲಿಲ್ಲ ಆ ತಿಮ್ಮಾರೋಡಿ ಇರ್ಬೋದು ಗಿರೀಶ್ ಮಟ್ಟಣ್ಣ ಅವ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಅವನು ಯಾವ ರೀತಿ ಮಾತಾಡ್ತಿದ್ದಾನೆ ಅಂತಂದ್ರೆ ಆ ಹೆಣ್ಣಿಗೆ ನ್ಯಾಯ ಕೊಡಿಸೋದು ಈ ರೀತಿನೇನಾ ಮತ್ತೆ ತಿಮ್ಮಾರೋಡಿ ಹೆಣ್ಮಕ್ಳು ಬಗ್ಗೆ ಎಷ್ಟು ಅವಹೇಳನ ಆದರೆ ಅವನು ಏನು ಮಾಡ್ತಾ ಇದ್ದಾನೆ ನೀವು ಎಲ್ಲ ನೋಡ್ತಾ ಇದ್ದೀರಿ ಯೂಟ್ಯೂಬ್ ಅಲ್ಲಿರ್ಬೋದು ನ್ಯೂಸ್ ಚಾನಲ್ ಅಲ್ಲಿ ಇರ್ಬೋದು ಒಬ್ಬ ಮುಖ್ಯಮಂತ್ರಿ ಮೇಲೆ ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ ಮತ್ತೆ ಒಬ್ಬ ಅನಾಮಿಕನ ಕರೆಸಿದ್ರು ಈಗ ಬರ್ತಾ ಇದೆ ನ್ಯೂಸ್ ಅಲ್ಲಿ ಆ ಅನಾಮಿಕನೇ ತಪ್ಪೊಬ್ ಪಡ್ಕೊಂಡಿದ್ದಾನೆ ಅವರೇ ಬಂದು ಮೂರು ಜನ ನನ್ನ ಧರ್ಮಸ್ಥಳದ ವಿರುದ್ಧವಾಗಿ ಹೇಳಿಕೆ ಕೊಡುವಂತೆ ಹೇಳ್ಬಿಟ್ಟು ನಾವು ಇವತ್ತೇನಾದ್ರೂ ಪೂಜೆ ವೀರೇಂದ್ರ ರೆಡ್ಡೆ ಅವರು ಹೆಣ್ಮಕ್ಳಿಗೆ ಒಂದು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಎಷ್ಟು ಸಂಸ್ಥೆಗಳಲ್ಲಿ ಎಂತೆಂತ ಕಾರ್ಯಕ್ರಮಗಳನ್ನು ಅಂದ್ಕೊಂಡಿದ್ದಾರೆ ಆದರೆ ಅವರು ಒಂದು ಹೆಣ್ಮಕ್ಕ ನ್ಯಾಯ ಕೊಡಿಸ್ತಿರ್ಲಿಲ್ವಾ ಅವರು ಸಿಬಿಐ ತನಿಖೆಗೆ ಫಸ್ಟ್ ವಹಿಸ್ಕೊಟ್ಟಿದ್ದೆ ನಮ್ಮ ವೀರೇಂದ್ರ ಹೆಡ್ಡೆ ಅವರು ಅದನ್ನು ಅರ್ಥ ಮಾಡ್ಕೊಂಡೇನೆ ಇವತ್ತು ಏನು ಧರ್ಮಸ್ಥಳದ ವಿರುದ್ಧ ಪೂಜೆ ವೀರೇಂದ್ರ ರೆಡ್ಡೆ ಅವರ ವಿರುದ್ಧ ಅವಹೇಳನಕಾರಿ ಮಾತುಗಳನ್ನು ನೋಡ್ತಿದ್ರೆ ನಾವು ಹಿಂದೂ ಧರ್ಮ ಅವರು ಸುಮ್ಮನೆ ಕೂತ್ಕೋಬೇಕಾ ಕೂತ್ಕೊಳ್ಳೋಕೆ ಆಗಲ್ಲ ನಾವು ಅದನ್ನ ಏನ್ ಅಂತಂದ್ರೆ ನಾವು ಹೋರಾಟ ಮಾಡಲೇಬೇಕು ಹೋರಾಟ ಮಾಡಿ ನಾವು ವೀರೇಂದ್ರ ಹೆಡ್ಡೆ ಅವ್ರಿಗೆ ನಾವು ಅವ್ರ ಪರ ನಿಂತಿದ್ದೀವಿ ಅಂತೇಳಿ ನಾವು ಎಲ್ಲ ಹೆಣ್ಮಕ್ಳ ಪರವಾಗಿ ನಾವು ಒಂದು ಘೋಷಣೆಯನ್ನು ಕೂಗ್ತಾ ನಾವು ಧರ್ಮಸ್ಥಳದ ವೀರೇಂದ್ರ ಹೆಡ್ಡೆ ಅವರನ್ನ ನಾವು ಪೂಜನೀಯ ಭಾವದಿಂದ ಅವರ ಪರವಾಗಿ ನಾವು ನಿಂತೇ ನಿಂತಿರ್ತೀವಿ ನಾವು ಅವ್ರ ಬಗ್ಗೆ ಹೋರಾಟಕ್ಕೆ ಯಾವಾಗಲೂ ಸಿದ್ಧರಾಗಿರ್ತೀವಿ ಅಂತ ನಾವು ಹೇಳ್ತೀವಿ